ನಾನು ಪ್ರತಿ ಸಾರಿ ನಾನು ಸುದ್ದಿ ಮಾಡ್ತಾನೆ ಇರ್ತೀನಿ ಈ ಗೋಬಿ ಅಂಗಡಿದು. ಇವತ್ತೇನು ಇಡೀ ರಾಜ್ಯದಲ್ಲಿ ಗೋಬಿ ಮಂಚೂರಿ ಮತ್ತು ಚಾಟ್ಸ್ಗಳು ಎಲ್ಲ ಬ್ಯಾನ್ ಮಾಡಬೇಕು ಅಂತಿದ್ರು. ಯಾಕೆಂದರೆ ಕೆಮಿಕಲ್ ಯೂಸ್ ಮಾಡ್ತೀನಿ ಅಂತ. ಆದರೆ ಇಲ್ಲಿ ಕೆಮಿಕಲ್ಲು ಯೂಸ್ ಮಾಡೋಂಗಿಲ್ಲ. ಹಾಗಾಗಿ ಇಲ್ಲಿ ಈಗೇನು ಬೆಳ್ಳುಳ್ಳಿ ಕಬಾಬ್ ಅಂತ ಏನು ಪ್ರಸಿದ್ಧಿ ಇದೆಯೋ ಅದೇ ಥರ ಇವತ್ತು ಬೆಳ್ಳುಳ್ಳಿ, ಏನು ಸರ್ ಇದು ಬೆಳ್ಳುಳ್ಳಿ ಗೋಬಿ, ಬೆಳ್ಳುಳ್ಳಿ ಗೋಬಿನ ನಮ್ಮ ಹುಚ್ಚೇಗೌಡರು ಬನ್ನೂರಿನಲ್ಲಿ ಅತಿ ಹೆಚ್ಚು ಮಾರಾಟ ಮಾಡುವಂಥದ್ದು ಈ ಒಂದು ಕ್ಷ ಸ್ಥಳದಲ್ಲಿ ಹುಚ್ಚೇಗೌಡರು. ಈ ವ್ಯಕ್ತಿ ತುಂಬ ಟೇಸ್ಟು ಮತ್ತು ಇದರಿಂದ ಕೊಡ್ತಾ ಇರೋದ್ರಿಂದ ಜನ ಸಿಕ್ಕಾಪಟ್ಟೆ ಇಲ್ಲಿ ಬರ್ತಾರೆ. ಒಂದು ಎಕ್ಸ್ಟ್ರಾ ಕೌಂಟ್ರ್ ಕೂಡ ಮಾಡ್ಕೊಂಡಿದ್ದಾರೆ ಬರೀ ಅದನ್ನು ಪ್ರಿಪೇರ್ ಮಾಡೋಕ್ಕೇ. ಏನಿವತ್ತು ಕೆಮಿಕಲ್ನ ಯೂಸ್ ಮಾಡಬಾರ್ದು ಅಂತ ಬನ್ನೂರು ಪುರಸಭೆಯವರು ಮತ್ತು ರಾಜ್ಯ ಸರ್ಕಾರ ಹೇಳಿದೆ, ಅದೇ ಥರ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ ನಾವು. ನೋಡಿ, ತಾವು ನೋಡ್ತಾ ನ್ಯಾಚುರಲ್ ಆಗಿ ಆಗಿ ಗೋಬಿನ ಕೊಡ್ತಾ ಇರೋದು ಕೂಡ ನೋಡ್ತಾ ಇದ್ದೀವಿ. ಹಿಂದೆ ಹಾಕ್ದಂಥ ಕೆಮಿಕಲ್ಗಳೆಲ್ಲ ಯಾರು ಬಳಸಂಗಿಲ್ಲ. ನಾನು ಕೂಡ ಸುದ್ದಿ ಮಾಡಿದೆ.
ನಾವು ನ್ಯಾಚುರಲ್, ಫುಲ್ ನ್ಯಾಚುರಲ್ ಅನ್ನೇ, ಕೆಮಿಕಲ್ಸ್ ಮುಕ್ತ ಗೋಬಿ.
ನ್ಯಾಚುರಲ್ ಆಗಿ ಇವತ್ತು ಹುಚ್ಚೇಗೌಡರು ಗೋಬಿನ ಕೊಡ್ತಾ ಇರೋದು.
ಎಲ್ಲರೂ ಹುಡುಕಬಹುದು, ಏನು ಸಿಗಲ್ಲ,
ಓಕೆ, ಏನು ಯಾವುದು ಕೆಮಿಕಲ್ ಇಲ್ಲ, ಕೆಮಿಕಲ್ ಫ್ರೀ.
ಕೆಮಿಕಲ್ಸ್ ಮುಕ್ತ, Chemical free.
Daily ಎಲ್ಲೆಲ್ಲಿಂದ ಬರ್ತಾರೆ?
ಅಣ್ಣ ಒಂದ್ ನೂರು ಹಳ್ಳಿ ಜನ ಬರ್ಬೋದು.
ನೂರು ಹಳ್ಳಿ ಜನ.
ಹಾ, ಚಿಕ್ಕಹಳ್ಳಿ, ರಂಗಸಮುದ್ರ, ತುಮ್ಳ, ಎಳಗುಂಡಿ, ಪಟ್ಟಗುಂಡಿ, ಲಕ್ಷ್ಮೀಪುರ, ಮಾರಗನಹುಂಡಿ, ಚನ್ನಹಳ್ಳಿ, ಬಿದುಳ್ಳಿ, ಸಿಹಳ್ಳಿ, ಹುಣಸ್ಕಳ್ಳಿ, ಅನ್ನಹಳ್ಳಿ, ಮಾರ್ಗನಹಳ್ಳಿ, ಬಾರ್ನಹಳ್ಳಿ, ಬೀರ್ನಹಳ್ಳಿ, ಕೇಟುಪುರ, ಗುಂಟ್ನಹಳ್ಳಿ, ಬೆಟ್ಟಹಳ್ಳಿ, ಬಂಡೋಡಿ, ವಡ್ರಕೊಪ್ಲು, ಕೆಂಪಗೌಡನಕೊಪ್ಲು, ಶ್ರೀಕೊಪ್ಲು, ಕೊಡಗೋಳು.
ಹಾಂ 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 ಏನು ಮೊದಲೇನು ಕಂಡಕ್ಟರ್ ಕೆಲಸ ಮಾಡ್ತೀರಾ ಹೆಂಗೆ ಅಂತ?
ಏನಿಲ್ಲ ಅಣ್ಣ, ಎಲ್ಲ ಅನ್ನದಾತ ಪ್ರಭುಗಳು ಸೇವೆ ಮಾಡ್ಬೇಕಾಗ್ತದೆ.
ಎಸ್, ಹೆಂಗಾಗಿ ಈ ಹುಡುಗ ತುಂಬ ಗೋಬಿಗೆ ಫೇಮಸ್ಸು.
ಟಿ ಎಂ ಹೊಸೂರು, ದರ್ಪಳ್ಳಿ, ಚಿಕ್ಕಳ್ಳಿ, ಅಂದ್ರಳ್ಳಿ,
ಯಾಕೆಂದರೆ ಈ ಗೋಬಿ ಅಂಗಡಿ ಹೆಸರು ಸಿಹಳ್ಳಿ ಹುಚ್ಚಮ್ಮನ ಗೋಬಿ ಸೆಂಟ್ರ್ ಅಂತ. ಹಾಗಾಗಿ ಇಲ್ಲಿ ಪಕ್ಕದಲ್ಲಿರೋಂಥ ಗ್ರಾಮ ದೇವತೆ ಬನ್ನೂರು ಸಿಹಳ್ಳಿ ಹುಚ್ಚಮ್ಮ ಬ ಮೂವತ್ತ್ಮೂರು ಹಳ್ಳಿಯೂ ಕೂಡ ಪ್ರಸಿದ್ಧವಾಗಿರೋಂಥದ್ದು. ಆ ಒಂದು ದೇವರ ಹೆಸರಲ್ಲಿ ಇಟ್ಕೊಂಡು ಗೋಬಿ ಮಾಡ್ತಿರೋದು ತುಂಬ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡುವಂಥದ್ದು ಗೋಬಿನ. ಮತ್ತು ಕೆಮಿಕಲ್ ಫ್ರೀ ಇವತ್ತೇನು ರಾಜ್ಯ ಸರ್ಕಾರ ಹೇಳಿದೆ.
ಕೆಮಿಕಲ್ಸ್ ಫ್ರೀ, ಕೆಮಿಕಲ್ಸ್ ಮುಕ್ತ ಗೋಬಿ.
ಹಾಗಾಗಿ ತಾವು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇದು ಯಾವುದು ಕೂಡ ಅವರು ಬಳಸ್ತಾ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ.
ಬಂದು ಹುಡಿಕಬೋದು, ಬಂದು ಟೆಸ್ಟ್ ಮಾಡ್ಬೋದು.
ಎಸ್ ವೀಕ್ಷಕರೇ, ಒಟ್ಟಲ್ಲಿ ಗೋಬಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬನ್ನೂರಿನಲ್ಲಿ ಅತಿ ಹೆಚ್ಚು ಚಾಟ್ಸ್ ಅಂಗಡಿಗಳಿದೆ, ತಾವು ನೋಡ್ಬೋದು. ಆದರೆ ಇಲ್ಲಿ ಪ್ರಾಮುಖ್ಯತೆ ಏನು ಅಂತಂದರೆ ಅದೇನೋ ಒಂದು ಈ ಹುಡುಗನ ಕೈ ಚಳಕ ಇರ್ಬೋದು ಅಥವಾ ಒಂದು ಒಂದು ಒಳ್ಳೆ ರೀತಿಯಾದಂಥ ಪ್ರೀತಿಯ ಮನೋಭಾವನೆಯಿಂದ ಮಾತಾಡ್ಸೋಂತಾಗಿರ್ಬೋದು. ಅದಕ್ಕೆ ಎಲ್ಲರೂ ಕೂಡ ಒಂದು ಸಾರಿ ಇಲ್ಲಿ ಬಂದು ಹೋಗಬೇಕು ಅನ್ನೋದು ಮನೋಭಾವನೆ ಬರುತ್ತೆ. ನಿಜವಾಗ್ಲೂ ಖುಷಿ ಆಗುತ್ತೆ ಇಂಥ ಉತ್ತಮವಾದಂಥ ಒಂದು ಕೈ ರುಚಿ ಕೊಡೋವಂಥದ್ದು. ಇಲ್ಲಿ ಕೂಡ ಒಂದು ನಾಲ್ಕೈದು ಜನ ಹುಡುಗರಿದ್ದಾರೆ ಕೆಲಸ ಮಾಡೋದಕ್ಕೆ ಅಂತಲೇ. ಒಂದು ಕಳೆದ ಸಾರಿ ನಾನು ಕೂಡ ಇದೊಂದು ಸುದ್ದಿ ಮಾಡಿದೆ. ಇದು ಎರಡನೇ ಸಾರಿ ಕೂಡ ಅವ್ರನ್ನ ಸುದ್ದಿ ಮಾಡಿ ಪ್ರಚಾರ ಮಾಡ್ತಾ ಇರೋದು.
ಅಣ್ಣ noodles, fried rice, egg rice, egg noodles, veg fried rice, jeera rice, mushroom, baby corn.
ಎಲ್ಲ ಮಾಡ್ತೀರಾ?
ಹಾ, ಅದ್ರ ಹುಡಿಕೋಬೋದು ಬಂದು customer testing
ಎಲ್ಲ ಕೆಮಿಕಲ್ ಫ್ರೀ ಇದೆ. Okay okay yes ನೋಡಿ, ಅವ್ರು ಹೇಳ್ದಂಗೆ ಅಷ್ಟು ಮಾಡೋವಂಥ ಎಲ್ಲ ತಿಂಡಿಗಳು ನ್ಯಾಚುರಲ್ ಆಗಿರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ನ್ಯಾಚುರಲ್.
ನಿಜವಲ್ಲೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಅವರು
ಯಾರ ಹಬ್ಬ ಮಾಡೋದಕ್ಕೆ ಕೆಟ್ಟ ಹೆಸ್ರಕ್ಕ.
ಹಾಗಾಗಿ ಒಳ್ಳೆ ರೀತಿಲಿ ಇವತ್ತು ಜನಗಳಿಗೆ ಸ್ಪಂದಿಸ್ತಾ ಇದ್ದಾರೆ ಅಂತ ಕೂಡ ನಾವು ಹೇಳ್ಬೋದು. ಆ, ನಾವು ಕೂಡ ರುಚಿ ನೋಡೋಣ ಹೆಂಗೆ ಮಾಡ್ತಾರೆ ಏನು ಅಂತ. ಎಸ್, ತುಂಬ ಚೆನ್ನಾಗಿ ಮಾಡ್ತಾನೆ. ತುಂಬ ಚಿಕ್ಕ ವಯಸ್ಸು ಆದ್ರೂ ಒಳ್ಳೆ ಆ, ಕಲೆ ಅವ್ರ ಹತ್ರ ಇದೆ ಈ ಗೋಬಿ ಮಾಡೋಂಥದ್ದು. ನೋಡಿ, ಹದಿನಾರು ವರ್ಷ.
ಹದಿನಾರು ವರ್ಷ.
ಓಕೆ ಓಕೆ ಈಗ ಎಷ್ಟು ವಯಸ್ಸು ನಿಮಗೆ?
ಮೂವತ್ತೈದು.
ನೋಡಿ, ಅವ್ರಿಗೆ ಮೂವತ್ತೈದು ವರ್ಷ. ಅಲ್ಲಿಗೆ ಇಪ್ಪತ್ತು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹತ್ತೊಂಬತ್ತು ವರ್ಷಕ್ಕೆ ಅಂಗಡಿ ಮಾಡಿದ್ದು.
ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬನ್ನೂರು ಮೂವತ್ತ್ಮೂರು ಹಳ್ಳಿ ಫೇಮಸ್ಸು. ಅಷ್ಟು ಜನ ಬಂದು ಇಲ್ಲಿ ಗೋಬಿ ತಿನ್ನೋದು ವಿಶೇಷ.